ನಮ್ಮ ಹೆಸರು ಎಂ ಜಿ ಕೋದಂಡರಾಜು ಅಂತ. ನಮ್ಮ ತಂದೆ ಹೆಸರು ಎಂ ಎನ್ ಗುರುಲಿಂಗಪ್ಪ. ನಮ್ಮೂರು ಮಾವಿನಕೆರೆ, ತಾಲೂಕು ತುರುವೇಕೆರೆ ತಾಲೂಕು, ದಬ್ಬೆಘಟ್ಟ ಹೋಬಳಿ, ತುಮಕೂರು ಜಿಲ್ಲೆ.
ಈ ಹಿಂದೆ
ಹಿಂದೆ ಒಂದು ಸಾರಿ ನನ್ನ ಡೈರಿಲಾಲೆ ಮೆಂಬರಾಗಿ ಅಧ್ಯಕ್ಷ ಆಗಿದ್ದೀವಿ. ಈ ಇದೇ ಇದೇ ಸೊಸೈಟಿಲಿ ಇದೇ ಪ್ರಪ್ರಥಮ ಬಾರಿಗೆ ನಿಂತು ಗೆದ್ದು ಮೆಂಬರಾಗಿ ಈಗ ಅಧ್ಯಕ್ಷ ಆಗಿದ್ದೀವಿ.
ಅಂದರೆ ಸಹಕಾರ ಸಂಘದಲ್ಲಿ ನಮಗೆ ಅನುಭವ ಇದೆ ಅಂತ ಆಯಿತು.
ಹೌದು.
ಅಲ್ಪ ಸ್ವಲ್ಪ ಅನುಭವ ಇದೆ, ಅಲ್ಪ ಸ್ವಲ್ಪ ಅನುಭವ ಇದೆ.
ಡೈರಿಲಿ ಡೈರೆಕ್ಟರ್ ಆಗಿದ್ರಿ, ಇವಾಗ ಇಲ್ಲ.
ಡೈರಿಲಿ ಅನುಭವ ಇತ್ತು. ಈ ಸೊಸೈಟಿ ಹೊಸ್ದಾಗಿ ಬಂದಿರೋದ್ರಿಂದ ಅನುಭವ
ಅನುಭವ
ಹಾಗಾದ್ರೆ ಈ ಸೊಸೈಟಿ ನಡ್ಸೋಕೆ ನಿಮ್ಗೇನು ಕಷ್ಟ ಆಗಲ್ಲ ಅಂತ ಅನ್ಕೋತೀನಿ.
ತಿಳ್ಕೊತೀವಿ. ಖರ್ಚು ಆಗಲ್ಲ, ಖರ್ಚಾಗಲ್ಲ, ಏನು ಖರ್ಚಾಗಲ್ಲ.
ಹೌದು, ಕಷ್ಟ ಆಗಲ್ಲ.
ಕಷ್ಟ.
ಖರ್ಚು ಕೇಳಿ ಕಷ್ಟ ಏನಾಗಲ್ಲ, ನಡ್ಸೋಕೆ ಕಷ್ಟ ಏನಾಗಲ್ಲ.
ಕಷ್ಟ ಏನಾಗಲ್ಲ.
ಖರ್ಚು ಮನೆ ನಡ್ಸೋಕೆ ಕಷ್ಟ ಏನಾಗಲ್ಲ.
ನಿಮ್ಮ ಈಗ ಈಗೆಲ್ಲ ಸಿ ಸಿ ಒ ಅಂತೀರೋ ಸೆಕ್ರೆಟರಿ ಅಂತೀರೋ
C D O secretary.
C O C
C E O ಮುಂಚೆ ಸೆಕ್ರೆಟರಿ ಅಂತಿತ್ತು, ಸಿ ಇ ಒ ಅಂತ ಮಾಡ್ಕೊಂಡಿದ್ದಾರೆ.
ಹಾಂ,
C O C D O.
ಅಲ್ಲ, C E
C E O C E O
ಹ್ಞೂ
ಮುಂಚೆ ಎಲ್ಲ ಬೇರೆ ಕಡೆ ಇದ್ದನ್ನ ಇಲ್ಲಿ ಸೊಸೈಟಿಗೂ ಹಾಕ್ಕೊಂಡ್ರಿ ಇವಾಗ.
ಹ್ಞೂ ಸಿ ಇ ಒ.
ಇದು ಅವ್ರು ಸಿ ಇ ಒ ಆಗಿ ಎಷ್ಟು ವರ್ಷ ಆಯಿತು?
ಈ ಹೊಸ್ದಾಗಿ ಹಾಕ್ಕೊಂಡಿದ್ದೀವಿ.
ಒಂದು ಎರಡು ವರ್ಷ.
Two years ಆಗಿದೆ.
ಎರಡು ಆಗಿದ್ರು.
ಮಾತಾಡಿ.
ಆವಾಗ ಡೀಟೇಲ್ ಹೇಳ್ತೀವಿ.
ನೀವು ನಿಮ್ಮದೇ ಆದ ಬೇರೆ ಬೇರೆ ಯೋಜನೆಗಳು ಏನಾದ್ರು ಇದೆಯಾ?
ಹೌದು, ರೈತರಿಗೆ ಗೊಬ್ಬರ ಕೊಡಿಸ್ಬೇಕು ಅನ್ನೋ ಆಸೆ ಇದೆ.
ಹಾಂ.
ಅದನ್ನು ಪಾಪ ಕೆಲವ್ರು ಇನ್ನೂ ಪ ದುಡ್ಡು ಲೋನೇ ಕೊಟ್ಟಿಲ್ಲ, ಕೆಲವರು ಎಷ್ಟೋ ಜನ ಹಂಗೆ ಇದ್ದಾರೆ.
ಪಾಣಿಗಳು.
ಪಾಣಿ ಇದ್ದು ಲೋನ್ ಕೊಟ್ಟಿಲ್ಲ ಪಾಪ ಅವ್ರಿಗೂ, ಅವ್ರಿಗೂ ಕೊಡಬೇಕು ಅನ್ನೋ ಆಸೆ ಇದೆ.
ಹ್ಞೂ ಮುಖ್ಯ ಮುಖ್ಯವಾಗಿ ಅದಾಗಬೇಕು.
ಹಾಂ
ನೇರವಾಗಿ ಬಂದು ಚರ್ಚೆಗೆ.
ಎಷ್ಟೋ ಜನ ಲೋನ್ ಬಂದು ಕೇಳೋಕ್ಕೆ ಸಂಕೋಚ ಪಟ್ಬಿಟ್ಟು ಕೇಳಿಲ್ಲ.
ಹಾಂ, ಅವ್ರು ಕೇಳಿ ಎಷ್ಟೋ ಜನ ಕೇಳಿಲ್ಲ ಪಾಪ, ಕೊಟ್ಟರು ಆಗಿಲ್ಲ ಕೆಲವರು.
ಯಾಕೆಂದ್ರೆ ಎಷ್ಟೋ ಕಡೆ ಆ ಸಿ ಇ ಒಗಳಲ್ಲೇ ಕಾಟ ಇರುತ್ತೆ. ನಿನಗೆ ಕೊಡಲ್ಲ ಹೋಗಲ್ಲ ಅಂತ ಅಂತಿರೋ ಪ್ರಸಂಗಗಳಿವೆ. ಸಿ ಇ ಒಗಳು, ಸೆಕ್ರೆಟ್ರಿಗಳು ನಿನಗೆ ಕೊಡಲ್ಲ ಹೋಗೋ ಲೋನ್ ಅಂತಿರ್ತಾರೆ.
ಇಲ್ಲ ಇಲ್ಲ, ಆ ಥರ ನಮ್ಮಲ್ಲಿ ಆ ಥರ ಏನಿಲ್ಲ ಬಿಡಿ. ಹ್ಞೂ, ಬೇರೆ ಕಡೆ
Sir, C
ಅದರಿಂದ ಅವ್ರಿಗೆ ಸಂಬಂಧ ಇಲ್ಲ.
ನಡೆದು ಇಲ್ಲಿ ಆ ಥರ ನಡೆದಿಲ್ಲ ನಮ್ಮ ಸೊಸೈಟಿಲಿ.
sir C E ಒಗಿಂತ ಇದುವರೆಗಿದ್ದಂಥ ಬಾಡಿಗಳು ರಾಜಕೀಯ ಇತ್ತು.
ಹ್ಞೂ.
ಎರಡು ಗುಂಪಿನವರು, ಅವ್ರಿಗೆ ಕೊಡಬೇಡ ಇವ್ರಿಗೆ ಕೊಡಬೇಡ ಅನ್ನೋದಿತ್ತು. ಈ ಸರಿ ಆ ಪ್ರಾಬ್ಲಮ್ ಇಲ್ಲ. ಯಾಕೆ ಅಂದರೆ ಒಂದೇ ಟೀಮು ಇದಾಗಿ ಬಂದಿದೆ ಒಮ್ಮತದಿಂದ ಮಾತಾಡ.
ಹ್ಞೂ ಆರ್ ಎಸ್ ಬಂದಿದೆ, ಆರ್ ಎಸ್ ಬಂದಿದೆ.
ಹೌದು, ಇದುವರೆಗೂ ಇತ್ತಲ್ಲ ಸರ್, ಬಾಡಿಗಳಿತ್ತಲ್ಲ, ರಾಜಕೀಯವಾಗಿ ಪ್ರವೇಶ ಮಾಡಿತ್ತು, ರಾಜಕೀಯ ಪ್ರವೇಶ ಮಾಡಿತ್ತು ಈ ಸಹಕಾರ ಸಂಘಕ್ಕೆ.
ಹ್ಞೂ
ಅಲ್ಲೇನು ನಾಲ್ಕು ಜನ ಒಂದು ಕಡೆ, ಆರು ಜನ ಗೆದ್ದು ಒಂದು ಟೀಮ್ನವ್ರು ಅಧಿಕಾರ ಹಿಡಿದಂಥ ಟೀಮ್ಗೆ ಇನ್ನೊಂದರು ಸಹಕಾರ ಕೊಡಲಿಲ್ಲ ಅನ್ನೋ ಕಾರಣಕ್ಕೆ ಇವರು ಆ ಕಡೆಯವ್ರಿಗೆ ಲೋನೇ ಕೊಡಿಸ್ತಿಲ್ಲ ರೈತರಿಗೆ. ಆ ಥರ ವಂಚಿತರಾಗಿರೋ ರೈತರುಗಳು ತುಂಬ ಇದ್ದಾರೆ. ಈ ಬಾರಿ ಏನಾಗಿದೆ ಅಂದರೆ ಯುನಾನಿಮಸ್ ಆಗಿ ಯುನಾನಿ ಚುನಾವಣೆ ಆದರೂ ಕೂಡ ಒಂದೇ ಟೀಮ್ ಅಧಿಕಾರದಲ್ಲಿ ಬಂದಿದೆ, ಭಿನ್ನಾಭಿಪ್ರಾಯಗಳಿರಲ್ಲ. ಒಟ್ಟಾಗಿ ಕೂತು ಮಾತಾಡಿ ಸರ್, ಈ ಈ ದೇಶದಲ್ಲಿ ಕಮರ್ಷಿಯಲ್ ಬ್ಯಾಂಕ್ ಒಂದು ಕಡೆ ಆದರೆ ಸಹಕಾರ ಸಂಘಗಳು ಒಂದು ಕಡೆ. ತತ್ಕ್ಷಣ ಕಷ್ಟ ಬಂದಾಗ ಒಬ್ಬ ರೈತನಿಗೆ ಸಹಕಾರ ಮಾಡ್ಬೋದು, ನಿಂತ ನಿಲ್ಗೇನೆ ಅವ್ನ ಕಷ್ಟಕ್ಕೆ ಪರಿಹಾರ ಕೊಡ್ಬೋದು ಅಂದರೆ ಸಹಕಾರ ಸಂಘ.
ಸಹಕಾರಿ ಸಂಘ, ಹೌದು.
ಸಿ ಇ ಬಂದು ಹಿಂಗೆ ಕಷ್ಟ ಐತೆ ಅಂತ ಹೇಳ್ಕೊಂಡ್ರೆ ಬಾಡಿ ಜೊತೆ ಕೂತ್ಕೊಂಡು ಮಾತಾಡಿ, ಯಾರೋ ಒಬ್ಬ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗ್ತಾನೆ, ನಮ್ಗೆ ದುಡ್ಡು ಬೇಕು. ನಾವು ಬ್ಯಾಂಕ್ ಹೋದರೆ ನಾವು ಡಾಕ್ಯುಮೆಂಟ್ಸ್ ಒದಗಿಸೋಷ್ಟರೊಳಗೆ ಆ ಪೇಷಂಟ್ ಸತ್ತೋಗಿರ್ತಾರೆ. ನಾಳೆ ಬಂದು ಸೈನ್ ಹಾಕಿ ಒಂದು ಹೋಗಪ್ಪ, ದುಡ್ಡು ಎಷ್ಟು ಬೇಕು ಅಂತ ಕೊಡುವಂಥ ಏಕೈಕ ಸಂಘ ಅಂದರೆ ಈ ಸಹಕಾರ ಸಂಘ ಈ ದೇಶದಲ್ಲಿ.
ಅದನ್ನು ಸದುಪಯೋಗ ಮಾಡ್ಕೊಳ್ಳೋ ರೀತಿಯಲ್ಲಿ ಈಗ ಹೊಸ ಬಾಡಿ ಬಂದಿದೆ ಅಂತ ನಮ್ಗೆ ಆಶೆ ಇದೆ. ಯಾಕೆ ಅಂತಂದರೆ ಇಲ್ಲಿ ರಾಜಕೀಯ ಇಲ್ಲ, ಭಿನ್ನಾಭಿಪ್ರಾಯ ಮೊದಲೇ ಇಲ್ಲ. ಹಂಗಾಗಿ ಉನ್ನತವಾಗಿ ನಡ್ಸ್ಕೊಂಡು ಹೋಗ್ತಾರೆ ಅನ್ನೋ ಕಾನ್ಫಿಡೆಂಟು ನಮಗೆಲ್ಲ ಇದೆ. ಒಂದು ವಿಶೇಷ ಅಂದರೆ ಇದುವರೆಗೂ ಇದ್ದಿದ್ದು ಏನು ಹಿಂದಿನ ಬಾಡಿಗಳು ಬರ್ತಿದ್ರು ಅದೇ ಶೇರ್ನ ಉಳಿಸ್ಕೊಂಡು ವೋಟರ್ಸ್ನ ಬೇಕಾದ್ರೂ ಉಳಿಸ್ಕೊಂಡು ಬಾಕಿ ಡಿಲೀಟ್ ಮಾಡಿ ಚುನಾವಣೆ ನಡೆಸ್ತಾ ಇದ್ರು. ಈ ಸರಿ ಪಾರದರ್ಶಕವಾಗಿ ಅದಕ್ಕೆಲ್ಲ ಜನ ತೆರೆ ಎಳೆದು ತಿರುಗಿ ಬಿದ್ದು ಹೊಸ ಬಾಡಿನ ತಂದು ಎಲ್ಲ ಯೂತ್ಸ್ ಬಂದಿರೋದು ಇವತ್ತು. ಅವ್ರಿಗೂ ಆಸೆ ಆಕಾಂಕ್ಷೆ ಇರುತ್ತೆ, ನಾವೇನಾದ್ರು ಇಲ್ಲಿ ಹೊಸದು ಮಾಡಬೇಕು ಅಂತ. ಆ ಒಂದು ಆಶಯದಲ್ಲಿ ನಾವೆಲ್ಲ ಕಾಯ್ತಾ ಇದ್ದೀವಿ, ಅದಾಗತ್ತೆ ಅಂತ ನಂಬ್ಕೊಂಡಿದ್ದೀವಿ. ಆ ಥರದ ಒಳ್ಳೆ ಯೂತ್ಸು ಇವತ್ತು ತಿಳುವಳಿಕೆ ಇರೋಂಥ ಯೂತ್ಸು, ಹಿಂದಿನ ಸಂಘಗಳಲ್ಲಿ ಕೆಲಸ ಮಾಡಿರೋಂಥ ಯೂತ್ಸು, ಜೊತೆಗೆ ಮೂರು ನಾಲ್ಕು ಜನ ಹಿರಿಯರಿದ್ದಾರೆ ಈ ಬಾಡಿನಲ್ಲಿ. ಅವ್ರ ಮಾರ್ಗದರ್ಶನದಲ್ಲಿ ನಮಗೆಲ್ಲ ಒಳ್ಳೆ ಇದು ಸಿಗುತ್ತೆ ಅನ್ನೋದು ನಾವು ನಾವು ಆಶೆ ಇಟ್ಕೊಂಡಿದ್ದೀವಿ.
ನಿಮ್ಮ ನಂಬಿಕೆ.
ಹೌದು, ಹಿಂದಿನ ಬಾಡಿನಲ್ಲಿ ನಾನು ಇಲ್ಲಿ ಇದ ಮಾಜಿ, ನಾನು ಈ ಸಮಿತಿಲಿ ಹೋದ್ರು ಕೂಡ ನಾವು ರಾಜಕೀಯ ನೋಡಿದ್ದೀವಿ ಇಲ್ಲಿ, ನಮ್ಮ ನಮಗೂ ವಂಚಿತರಾಗಿದ್ದೀವಿ. ಅದರಿಂದ ನಮಗೆ ಆ ಥರ ಆದಮೇಲೆ ಸಾಮಾನ್ಯ ಜನಕ್ಕೆ ಎಷ್ಟು ಮಾಡ್ಬೋದು ಇವರು. ಇದುವರೆಗೂ ಅದು ನಡೀತಾ ಇತ್ತು. ಆ ನ್ಯೂನ್ಯತೆಗಳನ್ನೆಲ್ಲ ಸರಿಪಡಿಸ್ಕೊಂಡು ಇವ್ರು ಹೋಯ್ತಾರೆ ಅನ್ನೋ ನಂಬಿಕೆ ಈ ಕ್ಷಣಕ್ಕೂ ಇದೆ, ಇನ್ನು ಮುಂದಕ್ಕೂ ಅವಕಾಶ ಇಟ್ಕೊಂಡಿದ್ದೀವಿ. ಈ ಬಾಡಿ ಶುಭ ಆಗಲಿ ಅಂತ ಹಾರೈಸ್ತೀವಿ.
ಸರ್ಕಾರದ ಯೋಜನೆಗಳಲ್ಲದೆ ನಿಮ್ಮದೇ ಆದ ಯೋಜನೆಗಳನ್ನೇನಾದ್ರು ಹಾಕೋಬೇಕು ಅನ್ನೋ ಉದ್ದೇಶ ಇದೆಯಾ ನಿಮಗೆ?
ನಮ್ಮಲ್ಲಿ ಯೋಜನೆಗಳನ್ನು ಆಯ್ಕೊಂಡು ಯಾವುದು ಮಾತಾಡ್ತೀವಿ.
ಅಲ್ಲ, ಇಂಥವ್ರು ಕೂರ್ಸ್ಕೊಂಡು ಸಲಹೆ ತಗೋಬೋದಲ್ಲ.
ಮೀಟಿಂಗ್ ಮಾಡಿ
ಹೌದು, ಅದು ಸಲಹೆ ತಗೊಂತೀವಿ.
ನಿಮ್ಮದೇ ಆದ ಯೋಜನೆಯಿಂದ ನಿಮ್ಮಲ್ಲಿ ಮಿಷನರಿ ಇರೋದಲ್ಲ, ಬಾಡಿಗೆ ತರಕ್ಕೆ ತುರುವೇಕೆರೆಗೋ ಮೈಸೂರಿಗೋ ಎಲ್ಲೋ ಹೋಗ್ಬೇಕಾಗುತ್ತೆ.
ಹಾಂ, ಹೌದೌದು,
ನಿಮ್ಮಲ್ಲೇ ಇಲ್ಲಿ ಒಂದು ಮಿಷನರಿ ಇಟ್ಕೊಂಡು ಹೊಸ ಹೊಸ ಮಿಷನರಿ, ಅಡ್ವಾನ್ಸ್ ಆಗಿರೋ ಮಿಷನರಿನ ಒಂದು ಎರಡು ತಂದ್ಕೊಂಡು ಬಾಡಿಗೆ ಕೊಟ್ಟು ಅದನ್ನು ಸದುಪಯೋಗ ಪಡಿಸ್ಕೊಳ್ಳೋವಂಥ ಮೆಥಡ್ ನಿಮ್ಮಲ್ಲಿ ಮೈಂಡಲ್ಲಿ ಏನಾದ್ರು ಇದೆಯಾ?
ಅದಿದೆ. ರೈತರೆಲ್ಲ ಕುಂತು ಮಾತಾಡ್ತಾರೆ, ರೈತರಿಗೆ ಏನು ಅನುಕೂಲ ಆಗುತ್ತೋ.
ಏಕೆಂದರೆ ಇವಾಗ ಕೊಯ್ಲು ಕಾಲ ಬಂತು ಅಂತ ಅಂದರೆ ಎಲ್ಲ ತಮಿಳ್ನಾಡು ಕಡೆಯಿಂದ ಮಿಷನ್ಗೆ ಜನ ಕಾಯ್ತಾ ಇರ್ತಾರೆ.
ಹಾಂ
ರಾತ್ರಿ ಹನ್ನೆರಡು ಗಂಟೆ ತನಕ ಕಾಯ್ತಾರೆ, ಬರೋದೇ ಇಲ್ಲ ಮಿಷನ್ನು, ಅವರು ಸಫರ್ ಆಗ್ತಾರೆ.
ಎಲ್ಲ ಆಶಯಗಳಿದೆ, ಎಲ್ಲ ಆಶಯಗಳು.
ಹೆಣ್ಮಕ್ಳಂತೂ ಮನೆ ಕೆಲಸ ಬಿಟ್ಟು ಮನೇಲಿ ಅಡುಗೆನೇ ಮಾಡಲ್ಲ, ಅಲ್ಲೋಗಿ ಕಾಯ್ಕೊಂಡು ಕೂತಿರ್ತಾರೆ. ನಾಲ್ಕು ಗಂಟೆಗೆ ಬಂತು ಸ್ವಾಮಿ ಅಂತಾರೆ ಅವರು. ಇದು ಸಾರ್ವಜನಿಕವಾಗಿರುವಂಥ ಒಂದು ಸಮಸ್ಯೆ. ಇದನ್ನು ನೀವು ಅರ್ಥ ಮಾಡಿಕೊಂಡು ಅಂಥ ಮಿಷನರಿನ ತಂದಿಟ್ಕೊಂಡು ಬಾಡಿಗೆ ಬಂದು ಕಳಿಸಿ, ಅದಕ್ಕೆ ನಿಮಗೆ ಬಾಡಿಗೆ ದುಡ್ಡು ಬರುತ್ತೆ, ಸ್ಥಳೀಯವಾಗಿ ಜನಗಳಿಗೆ ಹೆಲ್ಪು ಆಗುತ್ತೆ. ಯಾಕೆ ಯಾಕೆಂದರೆ ಲೇಬರ್ ಪ್ರಾಬ್ಲಮ್ ಇದೆ ಇಲ್ಲಿ.
ಹಾಂ ಅದನ್ನು ಅದನ್ನೇ ಸರ್ ನೆಕ್ಸ್ಟ್ ಈಗ ಕಮಿಟಿ ಕರೆದು ಎಲ್ಲ ನಿರ್ದೇಶಕರು ಸೇರಿಸ್ಕೊಂಡು ಮಾತಾಡಿ ಯಾವ ಥರ ಮಾಡಿದ್ರೆ ಏನು ಅನುಕೂಲ, ರೈತರಿಗೆ ಏನು ಅನುಕೂಲ ಅಂತ ತಿಳ್ಕೊಂಡು ಆದಷ್ಟು ರೈತರಿಗೆ ಅನುಕೂಲ ಆಗೋಂಥ ಕೆಲಸ ಮಾಡ್ತೀವಿ.
ಹಾಂ, ಈಗ ಬೆಳೆ ಬರೋದ್ರೊಳಗಡೆ ಅಂಥ ಕೆಲಸ ಮಾಡಿಕೊಂಡ್ರೆ ಸ್ಥಳೀಯ ಜನಗಳಿಗೆ ಅನುಕೂಲ ಆಗುತ್ತೆ ಅದು.
ಹ್ಞೂ ಹೌದು
ನೋಡಿ, ಎಷ್ಟೋ ಜನ ಹೆಣ್ಮಕ್ಳು ರಾತ್ರಿ ಮೂರು ಗಂಟೆ ತನಕ ಕಾಯ್ತಾರೆ, ಎಲ್ಲೋ ಬಾರೆ ಮೇಲೆ ಎಲ್ಲೋ ಹೋಗಿ ರಾಗಿ ಕುಯ್ಸ್ಬೇಕು ಅಂತ ಹೋಗಿ. ಟೆಕ್ನಾಲಜಿ ಮುಂದುವರೆದಿದೆ, ಅದನ್ನು ಯಾರೋ ಒಬ್ಬರ ತಮಿಳ್ನಾಡಿಂದ ಕರೆಸ್ಕೋತಾರೆ, ಕೊಯಮತ್ತೂರು, ಇನ್ನೊಂದು ಸೇಲಮ್ಮು, ಅಲ್ಲಿಂದ ಬರುತ್ತೆ ಅವು ಗುಡ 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 ಅಂದ್ಕೊಂಡು ಟ್ರ್ಯಾಕ್ಟರ್ ಅಂತ ಅಂದ್ಕೊಂಡು. ಅಂಥದ್ದು ನೀವೇ ಇಟ್ಕೊಂಡು ನೀವೇ ಬಾಡಿಗೆ ಮಾಡ್ಕೊಂಡು ಯಾಕೆ ಸಂಪಾದನೆ ಮಾಡ್ಕೋಬಾರ್ದು?
ಅದು ಒಂದು ಸಮಾಲೋಚನೆ ಮಾಡ್ತೀವಿ ಎಲ್ಲ ಕುಂತ್ಕೊಂಡು.
ಮಾಡ್ಕೋಬಾರ್ದು. ಇದನ್ನು ನನ್ನ ಒಂದು ಹೊಸ ಸಲಹೆ ತಮಗೆ.
ಹ್ಞೂ ಹೌದು.
ಈ ಸಹಕಾರ ಸಂಘ ಅಲ್ವಾ, ಸಣ್ಣದಿದ್ದಾಗ ಅದಕ್ಕೊಂದು ಶೆಡ್ ಮಾಡ್ಕೋಬೇಕು, ಇಟ್ಕೊಳ್ಳೋಕೆ ಜಾಗ ಇಟ್ಕೋಬೇಕು, ಅದಕ್ಕೊಬ್ಬ ಆಪ್ರೇಟರ್ ನೇಮಿಸ್ಕೋಬೇಕು.
ಹ್ಞೂ
ಆಮೇಲೆ ಈಗ ಒಂದು ಸ್ವಲ್ಪ ದಿವಸದಿಂದ ಇದು ಬಿಳಿಗೆರೆ ಅಂತ ಗೊತ್ತಿರ್ಬೇಕು ನಿಮಗೆ, ತಿಪಟೂರು ತಾಲೂಕು ಅದು.
ಹೌದು, ಅವೆಲ್ಲ ಇದೆ.
ಬಿಳಿಗೆರೆ, ಹಾಂ, ಗೊತ್ತಿದೆ.
ಅದು ದೊಡ್ಡ ಸೊಸೈಟಿ ಇದೆ ಇದು.
ಹೌದು.
ಅದು ಬ್ಯಾಂಕ್ ಆಗಿದೆ, ಅದು ಬ್ಯಾಂಕ್ ಥರ ಆಗಿದೆ, ಹಳೇ ಬಿಲ್ಡಿಂಗು.
ಹಾಂ.
ಸರ್, ಇದು ಬ್ಯಾಂಕೇನೆ, ಪಿ ಎಸ್ ಎಸ್.
ಅದಕ್ಕೆ ಫಸ್ಟಾಗಿ ಕೇಳಿದೆ, ಬ್ಯಾಂಕಾಗಿ ಎಷ್ಟು ವರ್ಷ ಆಯಿತು ಅಂತ ಅವತ್ತು ಕೇಳಿದೆ ನಾನು.
ಹಾಂ, ಎರಡು ವರ್ಷ ಆಯಿತು. ಜಾಸ್ತಿ ಜಾಸ್ತಿ ಆಯಿತು.
ಜಾಸ್ತಿ J H Patel C M ಆಗಿದ್ದಾಗ ಮಾಡಿದ್ದು.
ಯಾಕೆ ವರ್ಷ ಐತೆ.
ಹಾಂ.
ಹಾಂ,
J H Patel C M ಆಗಿದ್ದಾಗ ಸೊಸೈಟಿಯಿಂದಲೇ ವ್ಯವಸಾಯ ವಿ ಎಸ್ ಎಸ್ ಅನ್ನಿಸ್ತಿತ್ತು, ಪಿ ಎಸ್ ಸಿ ಅಂತೇಳಿ ಕನ್ವರ್ಟ್ ಮಾಡಿ.
ಜೆ ಎಚ್ ಪಟೇಲು, ಜೆ ಎಚ್
ನನ್ನ ತಂದೆ ಹೆಸರು ಬಂದು ಲೇಟ್ ಎಂ ಕೆ ಚಿದಾನಂದ ಮೂರ್ತಿ, ಮಾವಿನಕೆರೆ, ತುರುವೇಕೆರೆ ತಾಲೂಕು, ತುಮಕೂರು ಡಿಸ್ಟ್ರಿಕ್ಟ್ ನಮ್ಮದು.
ಊರು?
ಆ್ಯಂಡ್ ಈ ಬಾಡಿ ಏನು ಬಂದಿದ್ದೀವಿ ನಾವು ಎಲ್ಲ ಫ್ರೆಷರ್ಸ್ ಇರೋದು ನಾವು. ಸೊ ಫಾರ್ ಅಂದರೆ ಸಂಘದಲ್ಲಿ ಏನೇನು ಅನುಕೂಲ ಮಾಡ್ಬೋದು, ಏನು ನಮ್ಗೆ ಏನೇನು ಫೆಸಿಲಿಟಿ ಸಿಗ್ತದೆ ಆ್ಯಂಡ್ ಫಂಡಿಂಗ್ಸ್ ಎಲ್ಲಿಂದ ತರ್ಬೋದು ನಾವು, ಹೆಚ್ಚಿನಾಗಿ ಎಲ್ಲ ಕುತ್ಕೊಂಡು ಸಾರ್ವಜನಿಕವಾಗೂ ಹಿರಿಯರು ಇರ್ತಾರೆ ನಮ್ಮ ಊರುಗಳಲ್ಲಿ, ಅವ್ರ ಸಲಹೆ ಸೂಚನೆ ತಗೊಂಡು ನನ್ನ ಬಾಡಿನೂ ಎಲ್ಲರನ್ನೂ ಗಣನೆ ತಗೊಂಡು ಏನು ನಮ್ಮ ಸಂಘಕ್ಕೆ ಒಳ್ಳೇದು ಮಾಡ್ಬೋದು ಖಂಡಿತವಾಗ್ಲೂ ಮಾಡ್ತೀವಿ.
ಮುಂದುವರ್ಸ್ಕೊಂಡು ಸರ್ ಏನಾದ್ರು
ನಾವು ಗೆದ್ದಿರೋ ಜನದಿಂದ ಸಾರ್ವಜನಿಕ ನಮ್ಮ ಪಂಚಾಯತ್ ವ್ಯಾಪ್ತಿ ಏನು ಬರುತ್ತೆ ಎಲ್ಲರಿಗೂ ಒಂದೇ ಸರಿ ಸಮಾನವಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಇಲ್ಲಿ ಯಾವುದೇ ದೇಶದ ರಾಜಕಾರಣ ಆಗಲಿ ಮತ್ತೊಂದಾಗಲಿ ಏನೂ ಮಾಡಲ್ಲ ನಾವಿಲ್ಲಿ.
ಒಟ್ಟಾರೆ
ಆ್ಯಂಡ್ ನಮ್ಮ ರೈತರಿಗೆ ಏನು ಮ್ಯಾಕ್ಸಿಮಮ್ ಅನುಕೂಲ ಮಾಡಬೇಕು ಅದು ಮಾ ಅದಕ್ಕಿಂತ ಮೇಜರ್ ಏನಾಗುತ್ತೆ ಅಂದರೆ ನಮ್ಮ ಹೇಳೋದು ಸುಲಭ, ಫಂಡಿಂಗ್ಸ್ ಬೇಕು ನಮಗೆ. ವಿದೌಟ್ ಫಂಡಿಂಗ್ಸ್ ಏನೂ ಮಾಡೋಕ್ಕಾಗಲ್ಲ ಇಲ್ಲಿ. ಮ್ಯಾಕ್ಸಿಮಮ್ ಫಂಡಿಂಗ್ಸ್ ಎಲ್ಲಿಂದ ತರ್ಬೋದು, ಏನು ಮಾಡ್ಬೋದು, ಜನ ನಂಬಿಕೆ ಉಳಿಸ್ಕೊಂಡು ಸಹಕಾರ ಸಂಘಗಳಲ್ಲಿ ಅದನ್ನು ಏನು ಫಂಡಿಂಗ್ಸ್ ತರೋದು ತುಂಬ ಎಂಥದ್ದು ಕಷ್ಟದ ಕೆಲಸ ಅದು.
ಪದೇ ಪದೇ ಹೋಗಬೇಕು, ರಿಪೀಟ್ ಮಾಡಬೇಕು.